ಹಾಯ್ ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ತಿಳಿಸಾರು ಮಾಡೋದು ಅಂದರೆ ಬೇಳೆ ಸಾಂಬಾರು ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆ ಅಂದರೆ ಮಾಮೂಲಿ ಮನೇಲಿ ಯಾವುದೇ ಸಾಂಬಾರು ಮಾಡೋಕ್ಕಿಂತ ಮುಂಚೆ ಏನೇ ಇಂಗ್ರೀಡಿಯೆಂಟ್ಸ್ ಇಲ್ಲ, ಇವತ್ತು ಏನು ಮಾಡೋಣ ಅಂದ ತಕ್ಷಣ ನಾವು ಏನು ಅನ್ಕೋತೀವಿ, ತಿಳಿಸಾರು ಮಾಡಿಬಿಡೋಣ ಬಿಡಪ್ಪ, ಇವತ್ತು ಒಂದು ತಿಳಿಸಾರು ಮಾಡಿದ್ರೆ ಆಯಿತು ಅಂತ ಅನ್ಕೋತೀವಿ. ಬಟ್ ತಿಳಿಸಾರಲ್ಲಿನೂ ತುಂಬಾ ಹೆಲ್ತ್ ವೈಸು ನಮಗೆ ಬಾಡಿಗೆ ಎಲ್ಲ ಒಳ್ಳೆಯದಾಗೋಂಥದ್ದು ಇದೆ. ಮತ್ತು ಕೂಲು ಈ ಬೇಸಿಗೆಗೆ ಬೇಳೆ ಬೇರೆ ಕಾಳುಗಳಿಗಿಂತ ಬೇಳೆ ತಿಂದಾಗ ಡೈಜೆಷನ್ನು ಚೆನ್ನಾಗಾಗುತ್ತೆ. ಚಿಕ್ಕ ಮಕ್ಕಳಿಗೆ ಬೇಳೆನ ಬೇಯಿಸಿ ತಿನ್ನಿಸ್ತೀವಿ, ಯಾಕೆಂದರೆ ಡೈಜೆಷನ್ ಚೆನ್ನಾಗಿರುತ್ತೆ ಅಂತ. ಹಂಗಾಗಿ ಈ ಬೇಳೆಯಿಂದ ನಮಗೆ ಏನು ಯೂಸು, ಆ ಸಾರನ್ನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ಬೇಳೆ ಸಾರು ಮುಖಾಂತರ ತಿಳಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಇಂಗ್ರೀಡಿಯೆಂಟ್ಸು ಏನೇನು ಬೇಕು ಅಂತ ಆಮೇಲೆ ಹೇಳ್ತೀನಿ. ಫಸ್ಟು ನೀವು ಬೇಳೆನ ನೀರಲ್ಲಿ ಚೆನ್ನಾಗಿ 2 ಸರಿ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಎಣ್ಣೆ, ಒಂದು ಈರುಳ್ಳಿ ಚಿಕ್ಕದು, ಒಂದು ಟೊಮೊಟೊ ಹಾಕಿ 2 ವಿಷಲ್ ಬರ್ಸ್ಕೊಳ್ಳೋಣ ಚೆನ್ನಾಗಿ. ಈಗಿನ ಬೇಳೆ ಎಲ್ಲ ಬೇಗ ಬೆಂದ್ಬಿಡುತ್ತೆ ನೋಡಿ. ಮೊದಲಂಗೆ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಕಾಲುವೆ ನೀರು ತೊಗೊಬಾ, ಬಾವಿ ನೀರಲ್ಲಿ ಬೇಳೆ ಬೇಯಲ್ಲ, ಮತ್ತು ಚೆನ್ನಾಗಿ ಬೇಳೆನ ನೆನೆಸ್ಬಿಟ್ಟು ಬೇಯಿಸಿ ಅಂತ ಹೇಳ್ತಾಯಿದ್ರು. ಬಟ್ ಈಗ ಆಗಲ್ಲ, ಯಾವ ಬೇಳೆ ಹಾಕಿದ್ರೂ ಒಂದು ಗಳಿಗೆ 2 ವಿಷಲಿ ಬೆಂದೋಗುತ್ತೆ. ಮತ್ತು ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕೋಣ. ಏಕೆಂದರೆ ಎಣ್ಣೆ ಹಾಕಿದಾಗ ಸ್ಮೂತಾಗಿ ಸಿಲ್ಕಿ ಸ್ಟ್ರಕ್ಚರಲ್ಲಿ ಚೆನ್ನಾಗಿ ಬೇಳೆ ಚೆನ್ನಾಗಿ ಬೇಯುತ್ತೆ ಅಂತ, ಸ್ಮೂತಾಗಿ ಬರುತ್ತೆ ಬೇಯುತ್ತೆ ಅಂತ ಬೇಳೆ 2 ಸ್ಪೂನು ಎಣ್ಣೆ ಹಾಕಿದ್ದೀನಿ ನೋಡಿ. ಹಾಕ್ಬಿಟ್ಟು 2 ವಿಷಲ್ ಬರ್ಸೋಣ. ಒಂದು ಸ್ವಲ್ಪ ಕುದಿಯಾದ್ಮೇಲೆ ಕುಕ್ಕರ್ ವಿಷಲ್ ಮುಚ್ಚಿ ಅದನ್ನು ಬೇಯಿಸೋಣ. ನೋಡಿ, ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು. ತೊಗರಿಬೇಳೆ ತೊಗೊಂಡಿದ್ದೀನಿ, ಖಾರ ಪುಡಿ, ಹುಣಸೆಹಣ್ಣು, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಅರಿಶಿನ ಮತ್ತು ಸಾಸಿವೆ, ಇಷ್ಟು ಇಂಗ್ರೀಡಿಯೆಂಟ್ಸ್ ಮತ್ತು ಇಂಗು, ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಮತ್ತು ಸ್ವಲ್ಪ ಬೆಲ್ಲನೂ ತೊಗೊಂಡಿದ್ದೀನಿ. ಮತ್ತು ನೋಡಿ, ಇಷ್ಟು ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟ್ಸಲ್ಲಿ ಜೀರಿಗೆ, ಮೆಣಸು, ಸ್ವಲ್ಪ ಖಾರ ಪುಡಿ, ಅರಿಶಿನ ಪುಡಿ ಮತ್ತು ಒಗ್ಗರಣೆಗೆ 2 ಒಣಮೆಣ್ಸಿನ್ಕಾಯಿ, ಇಷ್ಟೇ ಇಂಗ್ರೀಡಿಯೆಂಟ್ಸಲ್ಲಿ ತಿಳಿಸಾರು ಸಾಂಬಾರು ಮಾಡಿಬಿಡ್ಬೋದು ಬೇಗ ಮತ್ತು ಕ್ವಿಕ್ಕಾಗಿ ಮಾಡೋಕ್ಕಾಗಿ ಮಾಡ್ಬೋದು. ನೋಡಿ, ಈಗ ಬೇಳೆ ಬೇಯಿಸೋಕೆ ಇಟ್ಟಿದ್ದೀನಲ್ವ, ಅದು 2 ವಿಷಲ್ ಬೇಯಿಸಿದ್ಮೇಲೆ ಮತ್ತು ಇನ್ನೊಂದು ಏನಂತಪ್ಪ ಅಂದರೆ ಬೇಳೆನ ಇದು ಒಳ್ಳೆ ಬೇಳೆ ತೊಗೋಬೇಕು. ಮತ್ತು ನಾನು ಒಂದೊಂದ್ಸರಿ ಏನು ಮಾಡ್ತೀನಿ, ಊರಿಂದ ನಮ್ಮ ಕಡೆ ಎಲ್ಲ ತೊಗರಿ ಬೇಳೆ ಬೆಳೀತಾರೆ, ಅಲ್ಲಿಂದ ತಂದ್ಬಿಟ್ಟು ಅಲ್ಲಿ ಅವ್ರು ಬೇಳೆ ಮಾರ್ತಾರೆ ಕಮ್ಮಿ ರೇಟ್ಗೆ, ಆ ರೇಟ್ನ ತಂದಿಟ್ಕೊಂಡು ಮಾಡ್ತಿರ್ತೀನಿ, ಅದರಲ್ಲೂ ಮಾಡ್ಬೋದು. ಫಸ್ಟ್ ಏನು ಮಾಡ್ಬೇಕು, ಇದಕ್ಕೆ ಜೀರಿಗೆ ಮತ್ತು ಮೆಣಸು, ಇದಕ್ಕೆ ಫಸ್ಟು ಒಳ್ಳೆ ಇಂಗ್ರೀಡಿಯೆಂಟ್ಸು, ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸು ಜೀರಿಗೆ ಮೆಣಸು. ಅದಕ್ಕೆ ಜೀರಿಗೆ ಮೆಣಸನ್ನು ಸ್ವಲ್ಪ ಹುರಿದ್ಬಿಟ್ಟು ಒಂದು ಸೈಡ್ಗೆ ಮತ್ತು ಪೌಡ್ರ್ ಮಾಡಿ ಎತ್ತಿಟ್ಕೊತೀನಿ. ಅದಕ್ಕೆ ಎತ್ತಿಟ್ಕೊಳ್ಳೋಕೆ ಮೊದಲು ಇದನ್ನು ಜೀರಿಗೆ ಮೆಣಸನ್ನು ಹುರಿತಾ ಇದ್ದೀನಿ ಫ್ರೆಂಡ್ಸ್. ಹುರಿದಿಟ್ಕೊಳ್ಳೋಣ ಒಂದು ಸ್ವಲ್ಪ, ಒಂದೆರಡೇ ನಿಮಿಷ, ಸ್ವಲ್ಪ ಚಟಪಟ ಅಂತ ಅನ್ನತ್ತೆ ಜೀರಿಗೆ, ಅಲ್ಲಿ ತನಕ ಹುರಿದು ಇಟ್ಕೊಳ್ಳೋಣ. ಹುರಿದು ಎತ್ತಿಟ್ಕೊಳ್ಳೋಣ. ಕುಟ್ಟಿ ಚೆನ್ನಾಗಿ ಕುಟ್ನದಲ್ಲಿ ಅಥವಾ ಕಲ್ಲಲ್ಲಿ ಆ ಥರ ಸರಿ. ಈಗ ನಾನು ಕುಟ್ನದಲ್ಲಿ ಕುಟ್ಟಿ ಎತ್ತಿಟ್ಕೊತಾ ಇದ್ದೀನಿ ನೋಡಿ, ಚೆನ್ನಾಗಿ ಪೌಡ್ರಾಯಿತು. ಅದಕ್ಕೆ ಪೌಡ್ರು ಚೆನ್ನಾಗಿ ಆಗ್ತಾಯಿದೆ ಸಣ್ಣಾಗಿ. ಮತ್ತು ಮಿಕ್ಸಿಲೂ ಮಾಡ್ಕೋಬೋದು, ಮತ್ತು ಕಲ್ಲಲ್ಲೂ ಕುಟ್ಟಿಟ್ಕೋಬೋದು. ಆಮೇಲೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಅಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಸಾಸಿವೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಹಾಕೋಣ. ಫಸ್ಟು ಎಣ್ಣೆ ಕಾಯಲಿ, ಸಾಸಿವೆ ಹಾಕ್ಬಿಟ್ಟು ಜೀರಿಗೆ ಹಾಕೋಣ ಫ್ರೆಂಡ್ಸ್. ಸಾಸಿವೆ ಹಾಕಿ ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಚಿಕ್ಕ ಈರುಳ್ಳಿನೂ ಕಟ್ ಮಾಡಿ ಹಾಕೋಬೋದು. ಆ ಚಿಕ್ಕ ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡು ಹಿಂಗನ್ನು ಹಾಕ್ಬೋದು. ಹಿಂಗೆ ಹಾಕಿದ್ರೆ ಮತ್ತು ಒಂದು ಗ್ಯಾಸ್ ಫಾರ್ಮ್ ಆಗೋಲ್ಲ ಅಂದ್ಬಿಟ್ಟು ಹಿಂಗೆ ಹಾಕಬೇಕು. ಮತ್ತು ಬ್ರಾಹ್ಮಣ್ರ ಶೈಲೀಲಿ ಮಾಡಬೇಕು ತಿಳಿಸಾರನ್ನ, ನಮ್ಮ ಥರ ಮಾಡೋಕ್ಕಿಂತ ಏನೋ ಸ್ಪೆಷಲಾಗಿ ಮಾಡಬೇಕು ಅಂತ ಬೆಲ್ಲನೂ ಯೂಸ್ ಮಾಡ್ತೀವಿ. ನಾನು ಸ್ವಲ್ಪ ಇವತ್ತು ಬೆಲ್ಲ ಹಾಕ್ಕೊಂಡು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಎಲ್ಲ ಕಾದಿದೆ, ಸಾಸಿವೆ ಸಿಡ್ದಿದೆ. ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಹುರಿದ್ಬಿಟ್ಟು, ಸ್ವಲ್ಪ ಹುರಿದು ಬೆಳ್ಳುಳ್ಳಿ ಚೆನ್ನಾಗಿ ಬಿಸಿ ಆಗ್ತಾಯಿದೆ, ಸ್ವಲ್ಪ ಹುರಿತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಡ್ರೈ ಆಯಿತು ನೋಡಿ, ಈಗ ಬೆಳ್ಳುಳ್ಳಿ ಡ್ರೈ ಆಯಿತು. ಸ್ವಲ್ಪ ಹುರಿದ ಮೇಲೆ ಅದು ಸ್ವಲ್ಪ ಚೆನ್ನಾಗಿ ಹುರಿದಾಗ ಬೆಳ್ಳುಳ್ಳಿ ಘಮ ಸಾಂಬಾರಲ್ಲಿ ಬಿಟ್ಟಾಗ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿನ ಸ್ವಲ್ಪ ಬ್ರೌನಿಷ್ ಕಲರ್ ಬರೋಂಗೆ ಹುರಿಬೇಕು, ಆಗ ಚೆನ್ನಾಗಿರುತ್ತೆ. ಯಾವುದೇ ರೆಸಿಪಿ ಮಾಡ್ಬೇಕಾದ್ರೂ ಸ್ವಲ್ಪ ಒಂದು ಎರಡು ಎಸಳು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಸಾಂಬಾರಿಗೂ ಈರುಳ್ಳಿ ಹಾಕಿರೋದ್ರಿಂದ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಅದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಹಿಂಗೆ ಒಂದೆರಡು ಮೂರು ನಿಮಿಷ ಫ್ರೈ ಆಗಲಿ. ಬೇಕಾದರೆ ಈರುಳ್ಳಿ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಅದು ಫ್ರೈ ಆಗುತ್ತೆ. ಇದು ನೋಡಿ ಆದ್ಮೇಲೆ ಮತ್ತು ಕಾಪರ್ ಮಾಡಾದ್ಮೇಲೆ ಬಾಟಮ್ ಮಾಡಿದ್ರೆ ಸ್ವಲ್ಪ ಹುರಿಯೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಟೊಮೊಟೊ ಹಣ್ಣು ಹಾಕಿದ್ದೀನಿ. ಟೊಮೊಟೊ ಹಣ್ಣು ಹಾಕಿ ಅದನ್ನು ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಒಂದು ಹಾಕಿದ್ದೀನಿ, ಅಲ್ಲಿ ಬೇಯೋಕ್ಕೂ ಒಂದು ಹಾಕಿದ್ದೀನಿ. ಅದು ಇದನ್ನು ಟೊಮೊಟೊ ಹಣ್ಣು ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಚೆನ್ನಾಗಿ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಟೊಮೊಟೊ ಹಣ್ಣು. ನೋಡಿ, ಹಿಂಗೆ ಚೆನ್ನಾಗಿ ಕಾದಿದೆ, ಚೆನ್ನಾಗಿ ಚೆನ್ನಾಗಿ ಫ್ರೈ ಆಗಲಿ. ಟೊಮೊಟೊ ಹಣ್ಣು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಟೊಮೊಟೊ ಬೇಗ ಫ್ರೈ ಆಗುತ್ತೆ ಅಂತ ಸ್ವಲ್ಪ ಈಗಲೇ ಉಪ್ಪು ಹಾಕ್ಕೊಬಿಡೋಣ. ಅದು ಒಂದೆರಡು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ಬೇಳೆ ಮತ್ತು ಎಲ್ಲನೂ ಕುಕ್ಕರಲ್ಲಿ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಈ ಟೊಮೊಟೊ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಅದನ್ನು ಬೇಳೆ ಕೂಗ್ಸಿರೋದನ್ನು ಇದಕ್ಕೆ ಹಾಕೋಣ. ಒಂದೆರಡು ನಿಮಿಷ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ಟೈಮ್ ಬೇಕು ಫ್ರೈ ಆಗೋಕ್ಕೆ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು, ಚೆನ್ನಾಗಿ ಬರುತ್ತೆ ಈರುಳ್ಳಿ, ಚೆನ್ನಾಗಿ ಬರುತ್ತೆ ಈರುಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕಬೇಕು ಚೆನ್ನಾಗಿ.
ಮತ್ತು ಇದು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ನೋಡಿ, ಈಗ ಹಿಂಗೆ ಹಾಕ್ತಾಯಿದ್ದೀನಿ. ಇಂಗು ಇದು ಹಾಕ್ಬೋದು, ಮತ್ತು ಇನ್ನೊಂದು ಹಾಲು ಇಂಗು ಅಂತ ಬರುತ್ತಲ್ಲ, ಅದನ್ನು ಸ್ವಲ್ಪ ನೆನೆಸ್ಬಿಟ್ಟು ಹಾಕಬೇಕು. ಅದನ್ನು ಘಮ ಚೆನ್ನಾಗಿ ಬರುತ್ತೆ. ಇದಕ್ಕಿಂತ ಅದು ಘಮ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ಇದೇ ಇದ್ದಿದ್ದು, ಇದು ಹಾಕಿದ್ದೀನಿ ಇವತ್ತು. ಮತ್ತು ಅದಕ್ಕೆ 1.5 ಸ್ಪೂನಷ್ಟು ಖಾರ ಪುಡಿ ಹಾಕೋಣ. ಜೀರಿಗೆ ಮೆಣಸು ಹಾಕಿದ್ದೀನಿ, ಬಟ್ ಸ್ವಲ್ಪ ಖಾರ ಪುಡಿನೂ ಹಾಕಬೇಕು. ಬರೀ ಮೆಣಸಲ್ಲೇ ಖಾರಕ್ಕಿಂತ ಖಾರ ಪುಡಿನೂ ಹಾಕಬೇಕು. ಆ ಖಾರ ಸ್ವಲ್ಪ 1-2 ನಿಮಿಷ ರೋಸ್ಟ್ ಮಾಡಬೇಕು. ಖಾರದ್ದು ಘಾಟು ಕಮ್ಮಿ ಆಗಲಿ, ಅದು ಕಮ್ಮಿ ಆಗಲಿ, ಅದೇ ಕಮ್ಮಿ ಆಯಿತು. ಇನ್ನೇನು ಖಾರ ಪುಡಿ ಗಮನ ಕಮ್ಮಿ ಆಯಿತು. ಮತ್ತು ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಹುಣಸೆಹಣ್ಣು ರಸ ಹಾಕಿದ್ದೀನಿ. ಆಮೇಲೆ ಒಂದು ಎಷ್ಟು ಒಂದೇ ಒಂದು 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 1.5 ಇಂಚಷ್ಟು ಬೆಲ್ಲನೂ ಹಾಕ್ಕೊಂಡಿದ್ದೀನಿ. ಹುಳಿ, ಬೆಲ್ಲ, ಹುಣಸೆ ಮತ್ತು ಜೀರಿಗೆ, ಮೆಣಸು, ಖಾರ ಪುಡಿ ನೋಡಿ ಅಷ್ಟೂ ಹದವಾಗಿ ಹಾಕಿದಾಗ ಅದು ಬೆಂದಾಗ ತಿಳಿಸಾರು ಆಗುತ್ತೆ. ಬಟ್ ಬರೀ ತಿಳಿಸಾರು ಅಂತ ಒಬ್ಬರು ಓ ತಿಳಿಸಾರ ಅಂತಾರೆ, ಬಟ್ ಅದಕ್ಕೆ ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರ್ತೀವಿ. ಹಾಗಾಗಿ ಆ ಸಾಂಬಾರು ಚೆನ್ನಾಗೇ ಇರುತ್ತೆ. ನೋಡಿ, ಇದರಲ್ಲಿ ಕುಕ್ಕರಲ್ಲಿ ಚೆನ್ನಾಗಿ 2 ವಿಷಲ್ ಬರ್ಸ್ಕೊಂಡಿದ್ದೀನಿ. ಟೊಮೊಟೊ ಮತ್ತು ಈ ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಈ ಟೊಮೊಟೊ ಹಣ್ಣನ್ನ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಇದನ್ನು ನೋಡಿ, ಇದು ಒಗ್ಗರಣೆ ಮಾಡಾದಮೇಲೆ ಬೇಳೆನ ಅದಕ್ಕೆ ಹಾಕಬೇಕು. ಚೆನ್ನಾಗಿ ಸ್ಮ್ಯಾಶ್ ಆಗಿದೆ, ಸ್ವಲ್ಪ ಬಿಸಿನೂ ಇದೆ, ಸ್ವಲ್ಪ ತಣ್ಣಗಾಗಲಿ. ಚೆನ್ನಾಗಿ ಸ್ಮ್ಯಾಶ್ ಮಾಡಾದಮೇಲೆ ಚೆನ್ನಾಗಿ ಕುದ್ದಿರೋದಕ್ಕೆ ಅದಕ್ಕೆ ಹಾಕೋಣ. ಚೆನ್ನಾಗಿ ಬೇಳೆ ಅದು ಇದು ಎಲ್ಲ ಮಿಕ್ಸಪ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು. ನೋಡಿ, ಬೇಳೆನೂ ಚೆನ್ನಾಗಿ ಬೆಂದಿದೆ. ಅದನ್ನು ಈ ಕುಕ್ಕರಲ್ಲಿ ಟೊಮೊಟೊ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆಯಲ್ಲ, ಅದರೊಳಗೆ ಹಾಕೋಣ. ಚೆನ್ನಾಗಿ ಕುದಿ ಬರುತ್ತೆ. ಚೆನ್ನಾಗಿ ಕುದಿ ಬಂದಾಗ ಎರಡು ಚೆನ್ನಾಗಿ ಒಂದು 5 ನಿಮಿಷ, ಒಂದು ಐದೇ ಐದು ನಿಮಿಷ ಬೇಯಿಸಬೇಕು. ಏಕೆ ಬೇಳೆನೂ ಚೆನ್ನಾಗಿ ಬೆಂದಿರುತ್ತೆ, ಒಗ್ಗರಣೆಯಲ್ಲೂ ಟೊಮೊಟೊ ಈರುಳ್ಳಿ ಬೆಲ್ಲ ಎಲ್ಲನೂ ಚೆನ್ನಾಗಿ ಅದನ್ನು ಸ್ವಲ್ಪ ಹೊತ್ತು ಹುರಿದಿರ್ತೀವಿ. ಹಂಗಾಗಿ ತುಂಬಾ ಬೇಯಿಸಿದ್ರೂ ಟೇಸ್ಟ್ ಬೇರೆ ಥರ ಆಗಿಬಿಡುತ್ತೆ. ಅದು ಹದವಾಗೇ ಬೇಯಿಸಬೇಕು. ಏನೇ ಅಡುಗೆ ಮಾಡ್ಬೇಕಾದ್ರೂ ತುಂಬ ಕಮ್ಮಿ ಬೇಯಿಸಿದ್ರೆ ಹಸಿ ಹಸಿ ಸ್ಮೆಲ್ ಬರುತ್ತೆ, ಜಾಸ್ತಿ ಬೇಯಿಸಿದ್ರೆ ಒಂಥರ ಘಾಟ್ ಸ್ಮೆಲ್ ಬರುತ್ತೆ. ಅದನ್ನೇ ಅಡುಗೆ ಮಾಡೋದು ಅಂದರೆ ಅದನ್ನೇ ಫ್ರೆಂಡ್ಸ್, ಒಂದು ಹದವಾಗಿ ಮಾಡೋದು ಒಂದನ್ನು ಒಳ್ಳೆ ಅಡುಗೆಯವರು ಅಂದರೆ ಗೃಹಿಣಿ ಅಂದರೆ ಹದವಾಗಿ ನಯ ವಿನಯವಾಗಿ ಎಷ್ಟು ಬೇಕೋ ಅಷ್ಟರಲ್ಲಿ ಮಾಡ್ತಾರಲ್ಲ, ಅದನ್ನೇ ಎಲ್ಲ ಉಪಯೋಗಿಸಿದಾಗ ಒಳ್ಳೆ ಅಡುಗೆ ಆಗ್ಬೋದು ಬರೋದು ಫ್ರೆಂಡ್ಸ್. ನೋಡಿ, ಈಗ ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದ್ದಿದೆ. ಇದು ಒಂದು ಎರಡೇ ಎರಡು ನಿಮಿಷ ಬೇಯಲಿ, ಯಾಕೆಂದರೆ ಬೇಳೆ ಎಲ್ಲ ಚೆನ್ನಾಗಿ ಬೇಯಿಸಿದ್ದೀನಿ, ಅದಕ್ಕೆ ಸ್ವಲ್ಪನೇ ಸಾಕು ಬೆಂದಿರೋದು. ಒಂದೆರಡು ನಿಮಿಷ ಬೇಯಲಿ ಇದು. ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋನೆಲ್ಲ ನೀವು ವೀಕ್ಷಿಸ್ತಾ ಇದ್ದೀರಾ, thank you, ತುಂಬ thanks friends. ಮತ್ತು ಇದು ಹೇಗಿರುತ್ತೆ, ಏನು ಇದಕ್ಕೆ ಏನು ಚೇಂಜ್ ಮಾಡಬೇಕು, ಚೇಂಜ್ ಎಲ್ಲ ಯಾವ್ದು ಚೆನ್ನಾಗಿದೆ ಅಂತ ನನಗೆ ಕಾಮೆಂಟ್ಸ್ ಹಾಕಿ ತಿಳಿಸಿ ಫ್ರೆಂಡ್ಸ್. ಮತ್ತು ನನ್ನ ವಿಡಿಯೋಸ್ನ ಎಲ್ರಿಗೂ ಶೇರ್ ಮಾಡಿ.
ನಾನು ಇನ್ನೂ ಹೊಸ ಹೊಸ ರೆಸಿಪಿ ತೋರಿಸಲು ನೀವು ಎಂಕರೇಜ್ ಮಾಡ್ದಂಗೆ ಆಗುತ್ತೆ ನನಗೆ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ನೋಡಿ, ಇವಾಗ ಈ ಬೇಳೆ ಸಾಂಬಾರು ಚೆನ್ನಾಗಿ ಕುದ್ದಿದೆ. ಸ್ವಲ್ಪ ಮುಚ್ಚಳ ಮುಚ್ಚಿದ್ದೀನಿ, ಕುದೀತಾ ಇರೋದು ನಿಮಗೆ ಕಾಣ್ತಾ ಇದೆ. ಒಂದು 5 ನಿಮಿಷ ಕುದ್ದಾದಮೇಲೆ ಈ ಸಾಂಬಾರು ರೆಡಿಯಾಗುತ್ತೆ. ಮತ್ತು ಸಾಂಬಾರಿಗೆ ಅನ್ನ ಸಾಂಬಾರು, ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರೇ ಬಿಸಿ ಬಿಸಿ ಅನ್ನ ತಿಳಿಸಾರು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ತಾತ ಒಬ್ಬರಿದ್ದರು, ನಾನು ಬರೀ ತಿಳಿಸಾರು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ತುಂಬ ಇಷ್ಟಪಟ್ಟು ತಿನ್ನೋರು. ಅವರು 99 ವರ್ಷ ಇದ್ದರು. ಅವರು ಪಾಪ 100 ಇಯರ್ಸ್ ಆಗಬೇಕು ಅಂತ, ಮಲ್ಲೇಗೌಡರು ಅಂತ, ಅವ್ರಿಗೆ 100 ಇಯರ್ಸ್ ಮಾಡ್ಕೋಬೇಕು ಅಂತ ತುಂಬಾ ಇಷ್ಟ ಆಯಿತು. ಅಷ್ಟೇ ಅವರು ಮಿತಹಾರಿಯಾಗಿದ್ದರು. ಬಟ್ 99 ಇಯರ್ಸ್ ತುಂಬಿ ಇನ್ನೇನು 100ಗೆ ಬೀಳಬೇಕು ಅವಾಗ ಗಂಟ ಅಲ್ಲಿ ತನಕ ಇದ್ದರು. ನಾನು ಈ ತಿಳಿಸಾರು ಮಾಡಿದಾಗೆಲ್ಲ ನಮ್ಮ ತಾತನೇ ನೆನ್ಕೋತಾ ಇರ್ತೀನಿ. ಈ ಮುಖಾಂತರ ನಮ್ಮ ತಾತನಿಗೆ ಒಂದು ನಮನನೂ ಸಲ್ಲಿಸ್ತೀನಿ. ನೋಡಿ, ಇವಾಗ ಜೀರಿಗೆ ಮೆಣಸನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿ ಬರ್ತಾಯಿದೆ. ಆಯ್ತು, ಇನ್ನೇನು ಫ್ರೆಂಡ್ಸ್, ಇದು ಇನ್ನೊಂದು ಕುದಿ ಬಂದಮೇಲೆ ರೆಡಿ ಆಗುತ್ತೆ. ಇದಕ್ಕೆ ಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೋದು ಚೆನ್ನಾಗಿ. ನಾನು ಒಂದೆರಡು ಹಿಡಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಯಾಕಂದರೆ ಅದರದ್ದು ಟೇಸ್ಟೇ ಬೇರೆ ಇರುತ್ತೆ. ನೋಡಿ, ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ ಒಂದು ಎರಡೇ ಎರಡು ಹಿಡಿ ಅಷ್ಟು. ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಅದರಲ್ಲಿ ಏನಿಲ್ಲ, ರಿಸ್ಟ್ರಿಕ್ಷನ್ ಏನಿಲ್ಲ, ಇಷ್ಟೇ ಹಾಕಬೇಕು ಅಂತ. Thank you friends.